Welcome to my channel Bhagyalakshmi. ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಕ್ಲೈಂಟ್ ಗಳ ಜೊತೆ ವಿಡಿಯೋ ಕಾಲ್ ಅಲ್ಲಿ ಮೀಟಿಂಗ್ ನ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಅಲ್ಲಿದ್ದ ಫಾರಿನ್ ಕ್ಲೈಂಟ್ಸ್ ಹೇಳ್ತಿರ್ತಾರೆ, ನಿಮ್ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿದೆ, ಆದ್ರೆ ಮಾಡ್ತಿರೋ ಪ್ರಾಜೆಕ್ಟ್ ಎಲ್ಲಿ ಬಿಲ್ಡ್ ಮಾಡ್ತಿದ್ದೀರಾ, ಆ ಲೊಕೇಶನ್ ನಮ್ಗೆ ತೋರ್ಸಿಲ್ವಲ್ಲ ಅಂತ ಫಾರಿನ್ ಕ್ಲೈಂಟ್ ಆದಿನ ಕೇಳ್ತಾ ಇರ್ತಾರೆ. ಯಾ ಶೋರ್, ಲೊಕೇಶನ್ ನ ಒಂದಿನ ವಿಸಿಟ್ ಮಾಡೋಣ. ತಾಂಡವ್ ಬ್ರದರ್, ಒಂದಿನ ಯಾವತ್ತಾದ್ರೂ ನೀವು ಮೀಟಿಂಗ್ ನ ಫಿಕ್ಸ್ ಮಾಡಿ, ಅವತ್ತು ಅವ್ರಿಗೆ ಲೊಕೇಶನ್ ತೋರ್ಸೋದಿಕ್ ಹೋಗೋಣ ಅಂತ ಇಲ್ಲಿ ಆದಿ ತಾಂಡವ್ ಹತ್ರ ಹೇಳ್ತಿರ್ತಾರೆ. ಬ್ರದರ್, ನಾನು ಒಂದಿನ ಲೊಕೇಶನ್ ಗೆ ಹೋಗೋದಕ್ಕೆ ಡೇಟ್ ನ ಫಿಕ್ಸ್ ಮಾಡ್ತೀನಿ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಹಾಗೆ ಆದಿ ಬ್ರದರ್ ಓಕೆ, ಯಾವತ್ ಹೇಳ್ತೀರಾ ಅವತ್ತು ಫೀಲ್ಡ್ ಗೆ ವಿಸಿಟ್ ಕೊಡೋಣ ಅಂತ ಹೇಳಿ ಆದಿ ಮೀಟಿಂಗ್ ಅಲ್ಲಿ ಮಾತಾಡ್ತಿರ್ತಾರೆ. ಆ ಕಡೆ ಕುಸುಮ್ ಮೇಲ್ಗಡೆ ಹೋಗ್ತಾ ಇರ್ತಾರೆ. ಅಲ್ಲಿ ಭಾಗ್ಯ ಇರ್ತಾರೆ. ಭಾಗ್ಯ ಆಗ್ಲೇ ಬಂದು ಅಲ್ಲಿ ಅಕ್ಕಿನ ಒಣಗಾಕ್ತಿರ್ತಾರೆ. ಏ ಭಾಗ್ಯ, ಏ ಭಾಗ್ಯ ಅಂತ ಹೇಳಿ ಕುಸುಮ ಬರ್ತಾರೆ. ಹಾತೆ ಬನ್ನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಮತ್ತೆ ಭಾಗ್ಯ, ಚೆನ್ನಾಗಿ ಅಕ್ಕಿನ ಒಣಗಾಕ್ತಿದ್ಯಾ ಅಲ್ವಾ, ಸರಿಯಾಗಿ ನೋಡ್ಕೊಂಡು ಒಣಗಾಕಮ್ಮ, ಯಾಕೆ ಅಂದ್ರೆ ಹಕ್ಕಿಗಳ ಕಾಟ ಜಾಸ್ತಿ ಆಗ್ಬಿಟ್ಟಿದೆ, ಆಮೇಲೆ ನೀನ್ ಒಣಗಾಕೋದಕ್ಕೂ ಅದೆಲ್ಲ ಬಂದು ತಿನ್ಕೊಂಡು ಹೊರಟೋಗುತ್ತೆ ಅಂತ ಇಲ್ಲಿ ಕುಸುಮ ಭಾಗ್ಯಂಗೆ ಹೇಳ್ತಿರ್ತಾರೆ. ಇಲ್ಲ ಅತ್ತೆ, ನಾನ್ ನೀಟಾಗಿ ನೋಡ್ಕೊಂಡೆ ಆಗ್ತಾ ಇದೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ನೀನು ತಲೆ ಕೆಡ್ಸ್ಕೋಬೇಡ ಭಾಗ್ಯ, ನಾನು ಅಕ್ಕಿನ ಇಲ್ಲೇ ಇದ್ದು ನೋಡ್ಕೋತೀನಿ ಅಂತ ಕುಸುಮ ಹೇಳ್ತಾರೆ. ಹಾ ಸರಿ ಅತ್ತೆ, ಆದ್ರೂ ನಿಮ್ಗೆ ಯಾಕೆ ತೊಂದ್ರೆ ಬಿಡಿ, ಹೋಗಿ ಬಂದು ಹೋಗಿ ಬಂದು ನಾನೇ ನೋಡ್ಕೋತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಇಲ್ಲ ಭಾಗ್ಯ, ನಿಂಗ್ ಗೊತ್ತಿಲ್ಲ, ಹೀಗೆ ಅಕ್ಕಿ ಒಣಗಾಕ್ತಾಗ ಹಕ್ಕಿಗಳೆಲ್ಲ ಬಂದು ಅಕ್ಕಿನ ಚಲಾಪಿಲಿ ಮಾಡಿ ಹೊರಟೋಗಿದ್ವು, ಅದಕ್ಕೋಸ್ಕರ ನಾನೇ ನೋಡ್ಕೋತೀನಿ ಅಂತ ಕುಸುಮ ಹೇಳ್ತೀರ. ಅತ್ತೆ, ನೀವ್ ಯಾಕೆ ಈ ತರ ಹೇಳ್ತಿದ್ದೀರಾ ಅಂತ ನಂಗ್ ಗೊತ್ತಾಯ್ತು ಅಂತ ಇಲ್ಲಿ ಭಾಗ್ಯ ಕುಸುಮನ ರೇಗಿಸ್ತಿರ್ತಾರೆ. ಅಶೋ, ಇದ್ರಲ್ಲೇನಿದೆ ಭಾಗ್ಯ ಅಂತ ಕುಸುಮ ಹೇಳ್ತಿದೆ. ಅದೇ ಇದಾರಲ್ಲ, ಅದಕ್ಕೋಸ್ಕರ ನೀವ್ ಇಲ್ಲೇ ಇದ್ದು ನೋಡ್ತೀನಿ ಅಂತ ಹೇಳ್ತಿದ್ದೀರಾ, ನಂಗ್ ಗೊತ್ತಾಯ್ತು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹೌದು ಭಾಗ್ಯ, ನನ್ ಫ್ರೆಂಡು ಇಲ್ಲೇ ಇರ್ತಾನಲ್ಲ, ಅವ್ನ ರೂಮಲ್ಲೇ ನಾನು ಇರ್ತೀನಿ, ಹಾಗೆ ಮಧ್ಯೆ ಮಧ್ಯೆ ಬಂದು ಈ ಅಕ್ಕಿನ ನೋಡ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಕುಸುಮ ಹೇಳ್ತಿರ್ತಾರೆ. ಹಾಗಲ್ಲ ಅತ್ತೆ, ಒಂದ್ ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ ಅಂತ ಭಾಗ್ಯ ಹೇಳ್ತಿರ್ತಾರೆ. ಏನ್ ಹೇಳ್ ಭಾಗ್ಯ, ನನ್ನ ನಿನ್ನ ನಡುವೆ ಬೇಜಾರ್ ಮಾತೆಯಲ್ಲಿ ಅದೇನು ಅಂತ ಹೇಳು ಅಂತ ಕುಸುಮ ಹೇಳ್ತಾರೆ. ಅದು ಅತ್ತೆ, ಅವ್ರು ಏನೋ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಮಾಡ್ತಾ ಇದಾರೆ ಅಂತ ಭಾಗ್ಯ ಹೇಳ್ತಾರೆ. ಏನು ವರ್ಕ್ ಫ್ರಮ್ ಹೋಮ್, ಹಂಗಂದ್ರೆ ಏನು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಅತ್ತೆ, ಹಾಗಂದ್ರೆ ಮನೇಲೆ ಕೂತ್ಕೊಂಡು ಕೆಲ್ಸ ಮಾಡೋದು, ಆಫೀಸ್ ಕೆಲ್ಸ ಎಲ್ಲ ಅವ್ರು ಮನೇಲೆ ಮಾಡ್ಕೋತೀನಿ ಅಂತ ನನ್ಗೆ ಹೇಳ್ತಾ ಇದ್ರು. ಸುಮ್ನೆ ನೀವು ಅವ್ರ ರೂಮ್ ಹತ್ರ ಹೋಗೋದು, ಅವ್ರಿಗೆ ಡಿಸ್ಟರ್ಬ್ ಆಗೋದು, ಸುಮ್ನೆ ಯಾಕೆ ಅತ್ತೆ, ಏನು ಬೇಡ, ನಾನೇ ಅಕ್ಕಿ ಒಣಗಾಕಿದೀನಲ್ವಾ, ನಾನೇ ಮಧ್ಯೆ ಬಂದು ಬಂದು ನೋಡ್ಕೊಂಡು ಹೋಗ್ತೀನಿ, ನೀವ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡಿ ಅಂತ ಇಲ್ಲಿ ಭಾಗ್ಯ ಕುಸುಮಾಗ್ ಹೇಳ್ತಾರೆ. ಭಾಗ್ಯ, ಅದಕ್ಕೆಲ್ಲ ನೀನ್ ತಲೆ ಕೆಡ್ಸ್ಕೊಬೇಡ, ನಾನು ನನ್ ಫ್ರೆಂಡ್ಗೆ ಏನೋ ತೊಂದ್ರೆ ಕೊಡಲ್ಲ, ಅವನನ್ನು ಹಿಂಗೋಗಿ ಹಿಂಗ್ ಮಾತಾಡ್ಸ್ಕೊ ಬಂದ್ಬಿಡ್ತೀನಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಅತ್ತೆ, ಈಗ ತಾನೇ ಹೇಳ್ದೆ ಅವ್ರು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದಾರೆ ಅಂತ, ನೀವ್ ನೋಡಿದ್ರೆ ಆಗ್ಲೇ ಹೋಗಿ ಮಾತಾಡ್ಕೊ ಬರ್ತೀನಿ ಅಂತಿದ್ದೀರಲ್ಲ ಅಂತ ಇಲ್ಲಿ ಭಾಗ್ಯ ಕುಸುಮನ ಮಾಡ್ತಾರೆ. ಏನಿಲ್ಲ ಭಾಗ್ಯ, ನೋಡು ಈಗ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡ್ ಬೇಗನೆ ಬಂದ್ಬಿಡ್ತೀನಿ, ನೀನು ಇಲ್ಲೇ ಇರು ಅಂತ ಕುಸುಮ ಹೇಳಿ ಆದಿನ ಮಾತಾಡ್ಸಕ್ಕೆ ಅಂತ ಬರ್ತಿರ್ತಾರೆ. ಆ ಕಡೆ ಆದಿ ತುಂಬಾ ಬ್ಯುಸಿ ಇರ್ತಾರೆ. ಹಾಗೆ ಕ್ಲೈಂಟ್ ಗಳ ಜೊತೆ ಎಲ್ಲ ಮಾತಾಡ್ತಿರ್ತಾರೆ. ಇಲ್ಲಿ ಕುಸುಮ ಬರ್ತಿದ್ದವ್ರೆ ಆದಿ ನೋಡಿ ಫ್ರೆಂಡ್ ಅಂತ ಹೇಳ್ಬಿಡ್ತಾರೆ. ಆಗ ಆದಿಗಂತೂ ಕುಸುಮ ನೋಡಿ ತುಂಬಾ ಶಾಕ್ ಆಗ್ಬಿಡುತ್ತೆ. ಆದ್ರೆ ಇಲ್ಲಿ ಕುಸುಮಾಗಂತೂ ಆದಿ ಅವಸ್ಥೆ ನೋಡಿ ನಗ್ತಾ ಇರ್ತಾರೆ. ಇಲ್ಲಿ ಆದಿ ಅವರು ಬರೀ ಶರ್ಟ್ ಬ್ಲೇಸರ್ ಹಾಕೊಂಡು ಮೀಟಿಂಗ್ ನ ಅಟೆಂಡ್ ಮಾಡ್ತಿರ್ತಾರೆ. ಅವ್ರ ಹತ್ರ ಪ್ಯಾಂಟ್ ಇಲ್ದೇ ಇರೋ ಕಾರಣದಿಂದ ಪಂಚೆ ಹಾಕೊಂಡು ಮೀಟಿಂಗ್ ಮಾಡ್ತಿರೋದ್ ನೋಡಿ ಇಲ್ಲಿ ಕುಸುಮ ಅಂತೂ ಆದಿ ನೋಡಿ ಬಿದ್ದು ಬಿದ್ದು ನಗ್ತಾ ಇರ್ತಾರೆ. ಹಾಗೆ ಜೋರಾಗಿ ನಗ್ತಿರೋದು ಅಲ್ಲಿ ಮೀಟಿಂಗ್ ಅಲ್ಲಿರೋರ್ಗೆಲ್ಲ ಕೇಳಿಸ್ತಾ ಇರುತ್ತೆ. ಇಲ್ಲಿ ಆದಿ ಎಷ್ಟೇ ಕೈಸನ್ನೆ ಮಾಡಿದ್ರು ಹೋಗಿ ಹೋಗಿ ಅಂತ ಮಾಡ್ತಾ ಇದ್ರು, ಇಲ್ಲಿ ಕುಸುಮ ಮಾತ್ರ ಆದಿನ ನೋಡಿ ನಗ್ತಿರ್ತಾರೆ. ಹಾಗೆ ಅಲ್ಲಿದ್ದ ಕ್ಲೈಂಟ್ ಗಳಲ್ಲಿ ಒಬ್ರಾದ ಭಾರ್ಗವ್ ಪ್ರಶ್ನೆ ಮಾಡ್ತಾರೆ, ಯಾಕ್ ತಾಂಡವ್, is anything fine, ಯಾಕೆ ಇಷ್ಟೊಂದು ಅನ್ಕಂಫರ್ಟಬಲ್ ಫೀಲ್ ಮಾಡ್ತಿದ್ದೀರಾ ಅಂತ ಇಲ್ಲಿ ಭಾರ್ಗವ್ ಆದಿನ ಕೇಳ್ತಿರ್ತಾರೆ. ಹಾಗೆ ಇಲ್ಲಿ ಆದಿ ಕೂಡ I am fine ಅಂತ ಹೇಳಿ ಕುಸುಮಾಗೆ ಎಷ್ಟೇ ಸನ್ನೆ ಮಾಡ್ತಿದ್ರು ಇಲ್ಲಿ ಕುಸುಮ ಆದಿನೇ ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಆಗ ಇಲ್ಲಿ ತಾಂಡವ್ಗೆ ಡೌಟ್ ಶುರು ಆಗುತ್ತೆ, ಇದೇನಿದು ಬ್ರದರ್ ಇಷ್ಟೊಂದು ಕಂಫರ್ಟಬಲ್ ಆಗಿದ್ರಲ್ಲ, ಇದಕ್ಕಿದ್ದಂಗೆ ಯಾಕೆ ಈ ತರ ಆಡ್ತಿದ್ದಾರೆ, ಅದ್ಯಾರು ಫ್ರೆಂಡ್ ಅಂತ ಹೇಳಿದ್ರಲ್ಲ, ಆ ವಾಯ್ಸ್ ಎಲ್ಲೋ ಫೆಮಿಲಿಯರ್ ಆಗಿದ್ಯಲ್ಲ, ಯಾರ್ ವಾಯ್ಸ್ ಅದು ಅಂತ ಹೇಳಿ ಇಲ್ಲಿ ಆದಿ ಮನ್ಸಲ್ಲೇ ಅನ್ಕೋತಿರ್ತಾರೆ. ಹಾಗೆ ಕನಿಕಾ ಹೇಳಿರುವಂತ ವ್ಯಕ್ತಿ ಅಂದ್ರೆ ಕಾರ್ತಿಕ್ ಕೂಡ ಇದೇನಿದು ಆದಿ ಸರ್ ಮೀಟಿಂಗ್ ಅಲ್ಲಿ ಇದ್ರು, ಹಾಗೆ ಇದ್ಯಾರೋ ಹೆಂಗ್ಸ್ ಬಂದು ಫ್ರೆಂಡ್ ಅಂತ ಹೇಳ್ತಿದಾರಲ್ಲ, ಹಾಗಾದ್ರೆ ಆದಿ ಬ್ರದರ್ ಎಲ್ಲಿದ್ದಾರೆ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಕೂಡ ಅಂದ್ರೆ ಕಾರ್ತಿಕ್ ಕೂಡ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಕುಸುಮ ಮಾತ್ರ ಆದಿ ನೋಡಿ ಮತ್ತೆ ನಗದಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕುಸುಮ ನಗ್ತಿರೋದು ಭಾಗ್ಯಂಗೆ ಕೇಳಿಸುತ್ತೆ. ಇದೇನಿದು ಅತ್ತೆ ಏನೋ ಮಾತಾಡ್ತೀನಿ ಅಂತ ಹೋದ್ರು, ನೋಡಿದ್ರೆ ಇಷ್ಟೊಂದು ನಗ್ತಿದಾರಲ್ಲ, ಪಾಪ ಅವ್ರಿಗೇನ್ ಕೆಲ್ಸ ಇರುತ್ತೋ ಏನೋ ವರ್ಕ್ ರಿಲೇಟೆಡ್, ಅತ್ತೆ ಹೋಗಿ ಏನಾದ್ರು ತೊಂದ್ರೆ ಕೊಡ್ತಿದಾರ, ಹೋಗಿ ಕರ್ಕೊಂಡ್ ಬರೋಣ ಅಂತ ಹೇಳಿ ಭಾಗ್ಯ ಆದಿ ರೂಮ್ ಹತ್ರ ಬರ್ತಾರೆ. ಆದಿ ರೂಮ್ ಹತ್ರ ಬರ್ತಿದ್ದಂಗೆ ಆದಿ ಅವಸ್ಥೆ ನೋಡಿ ಇಲ್ಲಿ ಭಾಗ್ಯನು ಕೂಡ ನಗದಿಕ್ಕೆ ಶುರು ಮಾಡ್ಬಿಡ್ತಾರೆ. ಏನ್ ಆದಿ ಅವ್ರೆ ಅಂತ ಇಲ್ಲಿ ಭಾಗ್ಯ ಹೇಳಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಆದಿ ಮೀಟಿಂಗ್ ಅಲ್ಲಿ ಇದೀನಿ ಅಂತ ಹೇಳಿ ಭಾಗ್ಯಂಗೆ ಸನ್ನೆ ಮಾಡ್ತಾರೆ. ಆಗ ಭಾಗ್ಯ ಅವ್ರಿಗೆ ಗೊತ್ತಾಗುತ್ತೆ. ಇಲ್ಲಿ ತಾಂಡವ್ಗಂತೂ ಇದೇನಿದು ಭಾಗ್ಯ ಎಮ್ಮೆ ಧ್ವನಿ ಇದ್ದಂಗಿದೆಯಲ್ಲ, ಅವಳು ಮೀಟಿಂಗ್ ಅಲ್ಲಿ ಏನ್ ಮಾಡ್ತಿದ್ದಾಳೆ, ಅದ್ ಸರಿ ಆದಿ ಬ್ರೋ ಮೀಟಿಂಗ್ ಮಾಡ್ತೀರಾ, ಅವಳ ಧ್ವನಿ ಹೇಗ್ ಬರಕಾಗುತ್ತೆ ಅಂತ ಹೇಳಿ ಇಲ್ಲಿ ತಾಂಡವ್ಗೆ ಡೌಟ್ ಶುರು ಆಗುತ್ತೆ. ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯ ಕುಸುಮಾನ ಕರ್ಕೊಂಡು ಅತ್ತೆ ಬನ್ನಿ ಅತ್ತೆ, ಅವ್ರು ವಿಡಿಯೋ ಕಾಲ್ ಅಲ್ಲಿ ಮೀಟಿಂಗ್ ಮಾಡ್ತಿದ್ದಾರೆ, ನೀವ್ ಯಾಕೆ ಹೋಗಿ ನಿಂತ್ಕೊಂಡ್ರಿ ಅಂತ ಹೇಳಿ ಕುಸುಮಾನ ಕರ್ಕೊಂಡು ಹೋಗ್ತಾರೆ. ಏನತ್ತೆ ನೀವು ಮೀಟಿಂಗ್ ಅಲ್ಲಿ ವಿಡಿಯೋ ಕಾಲ್ ಅಲ್ಲಿ ಮಾಡ್ತಾ ಇದ್ರೆ ನೀವ್ ನೋಡಿದ್ರೆ ಹಾಗ್ ನಿಂತ್ಕೊಂಡು ನಗ್ತಾ ಇದೀರಲ್ಲ ಅಂತ ಇಲ್ಲಿ ಭಾಗ್ಯ ಕುಸುಮಾನ ಕೇಳ್ತಾರೆ. ಅಶೋ ಭಾಗ್ಯ, ಮೀಟಿಂಗ್ ಗೀಟಿಂಗ್ ಎಲ್ಲ ಬಿಟ್ಟಾಕು, ನನ್ ಫ್ರೆಂಡು ಅವಸ್ಥೆ ನೋಡ್ದ, ಪಂಚೆ ಉಟ್ಕೊಂಡು ಯಾರು ಮೀಟಿಂಗ್ ಅಟೆಂಡ್ ಮಾಡ್ತಾರ ಅಂತ ಇಲ್ಲಿ ಕುಸುಮ ನಗ್ತಾ ಇರ್ತಾರೆ. ಆ ಕಡೆ ಆದಿಗಂತೂ ಎಲ್ಲಾ ಧ್ವನಿ ಕೇಳಿ ತುಂಬಾ ಭಯ ಶುರು ಆಗುತ್ತೆ. ಸರಿ ಇಲ್ಲಿಗೆ ಮೀಟಿಂಗ್ ನ ಎಂಡ್ ಮಾಡ್ತಾ ಇದೀನಿ ಅಂತ ಹೇಳಿ ಇದ್ದಕ್ಕಿದ್ದಾಗೆ ಆದಿ ವಿಡಿಯೋ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಆಗ ಎಲ್ರು ತುಂಬಾ ಶಾಕ್ ಅಲ್ಲೇ ನೋಡ್ತಿರ್ತಾರೆ. ಅಷ್ಟೊತ್ತಿಗೆ ತಾಂಡವ್ ಅಲ್ಲಿದ್ದವ್ರಿಗೆಲ್ಲ ಹೇಳಿ ಮ್ಯಾನೇಜ್ ಮಾಡ್ತಿರ್ತಾರೆ. ಆದಿ ಬ್ರೋ ಏನೋ ತುಂಬಾ ಬಿಸಿ ಇರ್ಬೇಕು, ಅದಕ್ಕೋಸ್ಕರ ಮೀಟಿಂಗ್ ನ ಎಂಡ್ ಮಾಡಿದ್ದಾರೆ. ಒಟ್ನಲ್ಲಿ ಇವತ್ತು ಮೀಟಿಂಗ್ ನಿಮ್ಗೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತಲ್ವಾ, ನಿಮ್ ಡೌಟ್ಸ್ ಎಲ್ಲ ಕ್ಲಿಯರ್ ಆಯ್ತಲ್ವಾ ಅಂತ ಇಲ್ಲಿ ತಾಂಡವ್ ಅಲ್ಲಿದ್ದಂತ ಕ್ಲೈಂಟ್ ಗೆ ಹೇಳ್ತಿರ್ತಾರೆ. ಹಾ ಆದಿ ಎಲ್ಲ ಕ್ಲಿಯರ್ ಮಾಡಿದ್ದಾರೆ, ನೆಕ್ಸ್ಟ್ ಏನಿದ್ರು ನಾವು ಫೀಲ್ಡ್ ವಿಸಿಟ್ ಹೋಗೋಣ ಅಂತ ಹೇಳಿ ಅಲ್ಲಿದ್ದ ಕ್ಲೈಂಟ್ ಎಲ್ಲ ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲಿ ತಾಂಡವ್ಗೆ ಅನುಮಾನ ಶುರು ಆಗುತ್ತೆ. ಇದೆ ಆದಿ ಬ್ರೋ ಲೈಫ್ ಅಲ್ಲಿ ಅವ್ರು ನೋಡಿದ್ರೆ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಅಂತ ಹೇಳಿದ್ರು, ಅದ್ಯಾವ್ದು ಬ್ಯಾಚುಲರ್ಸ್ ಇರೋ ಮನೆ ತರ ಇತ್ತು, ಅದ್ರ ಜೊತೆಗೆ ಫ್ರೆಂಡ್ ಅಂತ ಯಾರೋ ಹೇಳಿ ನಗ್ತಾ ಇದ್ರು. ಆಮೇಲೆ ನಂಗೆ ಯಾಕೋ ಆ ಭಾಗ್ಯ ಎಮ್ಮೆದೆ ಧ್ವನಿ ಇದ್ದಂಗಿತ್ತಲ್ಲ, ಅಕಸ್ಮಾತ್ ಏನಾದ್ರೂ ಆದಿ ಬ್ರೋ ಭಾಗ್ಯನ್ ಮನೇಲಿ ಇದ್ದಾರಾ ಅಂತ ಇಲ್ಲಿ ತಾಂಡವ್ ಅನ್ಕೋತಾರೆ. ಇಲ್ಲ ನೋವೇ, ಯಾವ್ದೇ ಕಾರಣಕ್ಕೂ ಇದು ನಡೆಯಲ್ಲ, ಆದಿ ಬ್ರದರ್ ಯಾಕೆ ಅಂತ ಮಿಡಲ್ ಕ್ಲಾಸ್ ಭಾಗ್ಯ ಮನೇಲಿ ಇರ್ತಾರೆ, ಚಾನ್ಸೇ ಇಲ್ಲ, ಅವ್ರ ಮನೆನೇ ಅಷ್ಟು ಲಕ್ಸುರಿಯಸ್ ಆಗಿದೆ, ಅಂತದ್ರಲ್ಲಿ ಆದಿ ಬ್ರೋ ಇವಳ ಮನೇಲಿ ಹೋಗಿರೋದಕ್ಕೆ ಚಾನ್ಸೇ ಇಲ್ಲ ಅಂತ ಇಲ್ಲಿ ತಾಂಡವ್ ಮನ್ಸಲ್ಲೇ ಅನ್ಕೋತಿರ್ತಾರೆ. ಇನ್ನೊಂದ್ ಕಡೆ ಕಾರ್ತಿಕ್ ಕನಿಕಾಗೆ ಕಾಲ್ ಮಾಡ್ತಾರೆ. ಹಲೋ ಮೇಡಮ್ ಅಂತ ಈ ಕಡೆ ಕಾರ್ತಿಕ್ ಹೇಳ್ತಾರೆ. ಆ ಹೇಳು, ಏನಾದ್ರು ಡೀಟೇಲ್ಸ್ ಗೊತ್ತಾಯ್ತಾ ಆದಿ ಬ್ರೋ ಬಗ್ಗೆ ಅಂತ ಇಲ್ಲಿ ಕನಿಕಾ ಕೇಳ್ತಿರ್ತಾರೆ. ಮೇಡಮ್ ಡೀಟೇಲ್ಸ್ ಅಂತ ಅದೇನು ಗೊತ್ತಾಗಿಲ್ಲ, ಆದ್ರೆ ಒಂದು ಡೌಟ್ ಶುರು ಆಯ್ತು ಅಂತ ಇಲ್ಲಿ ಕಾರ್ತಿಕ್ ಹೇಳ್ತಾರೆ. ಏನು ಡೌಟಾ, ಏನ್ ಡೌಟ್ ಅಂತ ಕನಿಕಾ ಹೇಳ್ತಾರೆ. ಆದಿ ಸರ್ ಮೀಟಿಂಗ್ ಅಲ್ಲಿ ತುಂಬಾ ಚೆನ್ನಾಗೆ ಮಾತಾಡ್ತಿದ್ರು, ಹಾಗೆ ಇದಕ್ಕಿದ್ದಂಗೆ ಲಾಸ್ಟ್ ಅಲ್ಲಿ ಯಾರೋ ಒಬ್ರು ಹೆಂಗ್ಸು ಬಂದ್ರು ಅನ್ಸುತ್ತೆ, ಅವರು ಫ್ರೆಂಡ್ ಅಂತ ಹೇಳಿದ್ರು, ಇದಕ್ಕಿದ್ದಂಗೆ ನಗದಿಕ್ ಶುರು ಮಾಡಿದ್ರು, ಅವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ ಮೇಡಮ್. ಫ್ರೆಂಡ್ ಅಂತಿದ್ದಂಗೆ ಇಲ್ಲಿ ಆದಿ ಸರ್ಗಂತೂ ತುಂಬಾ ಟೆನ್ಷನ್ ಶುರು ಆಯ್ತು, ಯಾಕೆಂದ್ರೆ ಅದು ಅವ್ರ ಫೇಸ್ ಅಲ್ಲೇ ಗೊತ್ತಾಗ್ತಿತ್ತು, ಅವ್ರು ಕಂಫರ್ಟಬಲ್ ಆಗಿ ಮೀಟಿಂಗ್ ನ ಅಟೆಂಡ್ ಮಾಡ್ಲಿಲ್ಲ, ಇದಕ್ಕಿದ್ದಂಗೆ ಮೀಟಿಂಗ್ ನ ಎಂಡ್ ಮಾಡ್ಬಿಟ್ರು ಅಂತ ಇಲ್ಲಿ ಕಾರ್ತಿಕ್ ಹೇಳ್ತಾರೆ. ಆಗ ಕನಿಕಾಗಂತೂ ಶಾಕ್ ಆಗುತ್ತೆ. ವಾಟ್, ಯಾವ್ದೋ ಹೆಂಗ್ಸ ಫ್ರೆಂಡ್ ಅಂತ ಹೇಳ್ತಿದ್ರ ಅಂತ ಯಾರು ಇಲ್ವಲ್ಲ ಅದು ಇಂಡಿಯಾದಲ್ಲಿ ಆದಿ ಬ್ರದರ್ಗೆ, ಯಾಕೆಂದ್ರೆ ಆದಿ ಬ್ರದರ್ ಇದ್ದಿದ್ ಫಾರಿನ್ ಅಲ್ಲಿ, ಇಲ್ಲಿ ಫ್ರೆಂಡ್ ಯಾರು ಬಂದ್ರು? ಹಾಗುವೆ ಆದಿ ಬ್ರದರ್ಗೆ ಫ್ರೆಂಡ್ ಮನೇಲಿ ಉಳ್ಕೊಂಡು ಮೀಟಿಂಗ್ ಅಟೆಂಡ್ ಮಾಡೋ ನೆಸೆಸಿಟಿ ಏನಿತ್ತು? ಸರಿ ಆಯ್ತು, ಇನ್ನೂ ಏನಾದ್ರೂ ಡೀಟೇಲ್ಸ್ ಗೊತ್ತಾದಾಗ ನಂಗೆ ಕಾಲ್ ಮಾಡಿ ಅಪ್ಡೇಟ್ ಮಾಡು ಅಂತ ಇಲ್ಲಿ ಕನಿಕಾ ಹೇಳಿ ಕಾಲ್ ನ ಕಟ್ ಮಾಡ್ತಾರೆ. ಆಗ ಕನಿಕಾಗೆ ಡೌಟ್ ಶುರು ಆಗುತ್ತೆ. ಏನಿದು, ಆದಿ ಬ್ರೋ ಏನ್ ಮಾಡಕ್ ಹೊರಟಿದ್ದಾರೆ? ವಿಡಿಯೋ ಕಾಲ್ ಅಲ್ಲಿ ಮೀಟಿಂಗ್ ಮಾಡೋ ನೆಸೆಸಿಟಿ ಏನಿತ್ತು? ಡೈರೆಕ್ಟ್ ಆಗಿ ಆಫೀಸ್ಗೆ ಹೋಗ್ಬೋದಾಗಿತ್ತಲ್ವಾ? ಯಾಕೆಂದ್ರೆ ಮನೇಲಿ ಹೇಳಿರೋದವ್ರು ನಾನು ಏನೋ ಅರ್ಜೆಂಟ್ ಮೀಟಿಂಗ್ ಇದೆ ಅಂತ ಹೇಳಿ ಹೋಗಿದ್ದಾರೆ ಎಲ್ಲೋ, ಆದ್ರೆ ವಿಡಿಯೋ ಕಾಲ್ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಸ್ವಿಶಿ ಅಂತದ್ರಲ್ಲೂ ಹುಡ್ಗಿ ಧ್ವನಿ ಕೇಳ್ತು ಅಂತ ಹೇಳ್ತಿದ್ದಾರೆ. ಅಕಸ್ಮಾತ್ ಏನಾದ್ರೂ ಸುರಭಿ ಜೊತೆ ಮತ್ತೆ ಏನಾದ್ರೂ ಲಿಂಕ್ ಇದೆಯಾ ಅಂತ ಇಲ್ಲಿ ಕನಿಕಾ ಅನ್ಕೋತಾರೆ. ಇಲ್ಲ ಇಲ್ಲ, ಸುರಭಿನ ಹೇಗಿದ್ರು ಅತ್ತೆ ಮೀನಾಕ್ಷಿ ಅತ್ತೆ ಆ ಸುರಭಿಗೂ ಮತ್ತೆ ಆದಿ ಬ್ರದರ್ಗೂ ಮದ್ವೆ ಆಗದ್ ಬೇಡ ಅಂತ ಹೇಳಿಲ್ಲ ಅಂತ ಈಗ ಆಲ್ರೆಡಿ ಆದಿ ಬ್ರದರ್ಗೆ ಪ್ರೂವ್ ಮಾಡಾಯ್ತು. ಅವ್ರು ಮತ್ತೆ ಸುರಭಿ ಹತ್ರ ಹೋಗಕ್ಕೆ ಚಾನ್ಸ್ ಇಲ್ಲ. ಮತ್ ಯಾರ್ ಜೊತೆ ಆದಿ ಬ್ರದರ್ ಇದ್ದಾರೆ, ನಂಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಹೇಳಿ ಹೇಗಾದ್ರೂ ಮಾಡಿ ಆದಿ ಬ್ರದರ್ ಎಲ್ಲಿದ್ದಾರೆ ನಾನ್ ಕಂಡುಹಿಡಿಲೇಬೇಕು ಅಂತ ಇಲ್ಲಿ ಕನಿಕಾ ಮನ್ಸಲ್ಲೇ ಅನ್ಕೋತಾರೆ. ಇನ್ನೊಂದ್ ಕಡೆ ಆದಿ ಮೀಟಿಂಗ್ ಮುಗಿಸ್ಕೊಂಡು ಆಚೆ ಬರ್ತಾರೆ. ಆದಿ ಅವಸ್ಥೆ ನೋಡಿ ಇಲ್ಲಿ ಕುಸುಮ ಮತ್ತೆ ನಗದಕ್ಕೆ ಶುರು ಮಾಡ್ತಾರೆ. ಏನ್ ಫ್ರೆಂಡ್ ಇದು ನಿನ್ನ ಅವಸ್ಥೆ ಅಂತ ಆದಿ ನಗ್ತಿರ್ತಾರೆ. ಹೇಳ್ತಿ, ನಾನು ಮೀಟಿಂಗ್ ಅಲ್ಲಿದ್ದೆ, ನೀವು ಸೀತಾ ಬಂದ್ಬಿಟ್ಟು ಫ್ರೆಂಡ್ ಅಂತ ಹೇಳಿ ನಗ್ಬೋದಾ, ನಂಗೆ ಎಷ್ಟು ಎಂಬಾರೆಸ್ ಆಯ್ತು ಗೊತ್ತಾ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಆದಿ ಅವರೇ, ಅತ್ತೆಗೆ ಅದೆಲ್ಲ ಗೊತ್ತಾಗಲ್ಲ ಮೀಟಿಂಗ್ ಎಲ್ಲ, ಅವ್ರೇನೋ ನೀವು ಸುಮ್ನೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿ ಬಂದ್ಬಿಟ್ರು, ಅವ್ರ ಕಡೆಯಿಂದ ನಾನು ನಿಮ್ಗೆ ಕ್ಷಮೆ ಕೇಳ್ತೀನಿ ಅಂತ ಭಾಗ್ಯ ಹೇಳ್ತಾರೆ. It's okay ಭಾಗ್ಯ ಅವರೇ, ಅವ್ರಿಗೂ ಗೊತ್ತಿರ್ಲಿಲ್ಲ ಅಲ್ವಾ, ಗೊತ್ತಿದ್ರೆ ಅವ್ರು ಯಾಕೆ ಬರ್ತಿದ್ರು, ಪರವಾಗಿಲ್ಲ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅಲ್ಲ ಫ್ರೆಂಡು, ಏನ್ ನಿನ್ನ ಅವಸ್ಥೆ, ಎಲ್ಲೋಯ್ತು ನಿನ್ ಪ್ಯಾಂಟ್ ಅಂತ ಇಲ್ಲಿ ಕುಸುಮ ಆದಿನ ರೇಗಿಸ್ತಿರ್ತಾರೆ. ಅಶೋಕ್ ಹೇಳ್ತಿ, ನೀನು ನೋಡಿದ್ರೆ ರೇಗಿಸ್ತಿದ್ಯಲ್ಲ, ನಾನ್ ಎಂತ ಕೆಲ್ಸ ಮಾಡ್ದೆ ಗೊತ್ತಾ, ಬಟ್ಟೆ ಒಗ್ಯಾಕ್ ಹೋಗಿ ಎರಡ್ ಪ್ಯಾಂಟ್ನು ನೆನೆಸ್ಬಿಟ್ಟೆ, ಆದ್ರೆ ಪ್ಯಾಂಟ್ನೇ ಒಗೆಯೋದು ಮರ್ತ್ಬಿಟ್ಟೆ, ಇನ್ನೇನ್ ಮಾಡ್ಲಿ, ಆಫೀಸ್ಗೆ ಹೋಗ್ಬೇಕಾಗಿತ್ತು, ಇಂಪಾರ್ಟೆಂಟ್ ಮೀಟಿಂಗ್ ಬೇರೆ ಇತ್ತು, ಬೇರೆ ಆಪ್ಷನ್ ಇರ್ಲಿಲ್ಲ, ಸೊ ಪಂಚೆ ಹಾಕೊಂಡು ನಾನು ಮೀಟಿಂಗ್ ನ ಅಟೆಂಡ್ ಮಾಡ್ದೆ, ಅಂತದ್ರಲ್ಲಿ ನೀನ್ ಬೇರೆ ಬಂದು ಫ್ರೆಂಡ್ ಅಂತ ಹೇಳ್ಬಿಟ್ರಿ, ಬಟ್ ಹೇಗೋ ಸಂಹವ್ ಮ್ಯಾನೇಜ್ ಮಾಡಿದೀನಿ ಅಂತ ಆದಿ ಹೇಳ್ತಿರ್ತಾರೆ. ಅದಕ್ಕೆ ಆದಿ ಅವ್ರೆ, ನಾನ್ ನಿಮ್ಗೆ ಹೇಳಿದ್ದು ಮಿಡಲ್ ಕ್ಲಾಸ್ ಲೈಫ್ ಅಡ್ಜಸ್ಟ್ ಆಗಲ್ಲ, ಅದಕ್ಕೋಸ್ಕರ ಈಗ್ಲೂ ಹೇಳ್ತಿದ್ದೀನಿ, ನೀವು ನಿಮ್ ದುಡ್ಡು ತಗೊಂಡು ವಾಪಸ್ ನಿಮ್ ಮನೆಗೆ ಹೊರಟೋಗಿ, ನಿಮ್ಗೆ ಎಷ್ಟೆಲ್ಲ ಮೀಟಿಂಗ್ಸ್ ಇರುತ್ತೆ ಹಾಗೆ ಅಪಾಯಿಂಟ್ಮೆಂಟ್ ಇರುತ್ತೆ, ಅದೆಲ್ಲ ನನ್ನಿಂದ ಹಾಳಾಗ್ತಿದೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಇಲ್ಲ ಭಾಗ್ಯ ಅವರೇ, ಇವಾಗ್ಲೂ ಈ ಚಾಲೆಂಜ್ ಅಲ್ಲಿ ನಾನ್ ಗೆದ್ದಿದ್ದು ನೀವು ಸೋತಿದ್ದು ಅಂತ ಒಪ್ಕೊಳ್ಳಿ, ನಾನು ಈಗ್ಲೂ ನಮ್ಮ ಮನೆಗೆ ಹೋಗಕ್ ರೆಡಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಇಲ್ಲ ಆದಿ ಅವರೇ, ಅದೇ ಹೇಗಾಗುತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆಗಲ್ಲ ಅಲ್ವಾ, ಹಾಗೇನೆ ನಾನು ಈ ಚಾಲೆಂಜ್ ನ ಮಧ್ಯದಲ್ಲೇ ಬಿಟ್ಟು ಹೋಗಲ್ಲ, ಏನಾದ್ರೂ ಈ ಚಾಲೆಂಜ್ ಅಲ್ಲಿ ನಾನು ವಿನ್ ಆಗಿ ನಿಮ್ಮ ಹತ್ರನೇ ದುಡ್ಡು ಕೊಟ್ಟು ನಾನ್ ವಾಪಸ್ ಮನೆಗೆ ಹೋಗ್ತೀನಿ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.